ಭಾನುವಾರ ರಾತ್ರಿ ಸುರಿದ ಭಾರೀ ಮಳೆಯಿಂದ ಹರಿಹರ ನಗರದ ಗುತ್ತೂರಿನಲ್ಲಿ ಚರಂಡಿ ನೀರು ಮನೆಗಳಿಗೆ ನುಗ್ಗಿ ಜಲಾವೃತಗೊಂಡಿವೆ. ವರುಣನ ಅವಾಂತರಕ್ಕೆ ಮನೆಯಲ್ಲಿದ್ದಂತಹ ದಿನಬಳಕೆ ವಸ್ತುಗಳು, ಬಟ್ಟೆ, ಆಹಾರಕ್ಕೆ ಬಳಸುವಂತಹ ದಿನಸಿ ಪದಾರ್ಥಗಳು ನೀರಿನಲ್ಲಿ ನೆನೆದು ಹೋಗಿ ಹಸಿವಿನಿಂದ ಬಳಲುವಂತಹ ಸಂದರ್ಭ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ನಗರಸಭೆಯ ನಿರ್ಲಕ್ಷ್ಯವೇ ಕಾರಣ ಅಂತ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ರಸ್ತೆ ಚರಂಡಿಯನ್ನ ಸ್ವಚ್ಛಗೊಳಿಸದೇ ಇರುವಂತಹ ಕಾರಣದಿಂದಾಗಿ ಚರಂಡಿ ತುಂಬಿಕೊಂಡು ಆ ಚರಂಡಿಯ ನೀರು ಮನೆ ಒಳಗೆ ಬಂದಿದೆ. ಇದರಿಂದ ನಾವು ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಜೀವನ ನಡೆಸುವಂತಹ ಪರಿಸ್ಥಿತಿ ಬಂದಿದೆ. ಮನೆಗೋಡೆಗಳು ಯಾವಾಗ ಬೀಳುತ್ತವೋ ಎಂಬಂತ ಭೀತಿಯಲ್ಲಿದ್ದೇವೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ನಾದರೂ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಸಮಸ್ಯೆಗೆ ಪರಿಹಾರ ನೀಡಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಿವರಾಜ್, ಮೈಲಮ್ಮ, ಸುನೀತಾ, ಮೇಘಾ, ರಾಕೇಶ್, ಚನ್ನಬಸಮ್ಮ, ಪರಶುರಾಮ್, ನೀಲಮ್ಮ, ಅಣ್ಣಪ್ಪ, ಭೀಮಾ, ಆರ್ಮಿ ವಿಕ್ರಮ್ ಕಾಲೋನಿಯ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಸೈಯದ್ ಶಾಮೀರ್, AB News Kannada, Harihara.
ಈಗ ಆಲ್ರೆಡಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿ.
ಪೂರ್ತಿ ನೀರು ಬಂದು.
ಸರ್, ರಾತ್ರಿ 1:30ಯಲ್ಲಿ ಮಳೆ ಶುರುವಾಯಿತು.
ಹ್ಞೂ
ಸ್ವಲ್ಪ ಮಳೆ ಶುರುವಾಗಿದ್ದು ರಾತ್ರಿ 1:30 2 ಗಂಟೆ ಅಷ್ಟೊತ್ತಿಗೆ ಇಲ್ಲೆಲ್ಲ ತುಂಬಿ ಚರಂಡಿ ನೀರೆಲ್ಲ ಮನೆ ಒಳಗೆ ನುಗ್ತಿದ್ದವು.
ಹ್ಞೂ
ಸಣ್ಣ ಮಕ್ಕಳು ಮರಿ ಎಲ್ಲ ಕಟ್ಕೊಂಡು ಮನೇಲಿ ಮಲ್ಕೊಂಡಿರ್ತಾರೆ. ಮನೆ ತುಂಬ ನೀರು.
ಹಾಂ
ರಾತ್ರಿ ಎಲ್ಲ ಮುಗ್ದಿದ್ದಾರೆ. ಬೆಳಗ್ಗೆವರೆಗೂ ಇಷ್ಟೊತ್ತಾದರೂ ಯಾರು ಏನು ಟೀ ಕುಡ್ದಿಲ್ಲ, ಊಟ ಮಾಡಿಲ್ಲ. ಎಲ್ಲ ಮಳೆ ನೀರು ಬಂದು ಮನೆಗಳಿಗೆ ಇಲ್ಲಿಂದ ಮನೆ ಸೀದಾ ಅಲ್ಲಿವರೆಗೂ ಮುಚ್ಚೋಗಿದ್ದಾವೆ ಸರ್. ಮನೆಗಳು ಮೊಣಕಾಲು ತನಕ ನೀರು ನಿಂತಿದ್ದಾವೆ ಇಲ್ಲೆಲ್ಲ.
ಹಾಂ ಹಾಂ
ಮಕ್ಕಳನ್ನ ಕಟ್ಕೊಂಡು ಸಣ್ಣ ಮಕ್ಕಳು ಇರ್ತವೆ ಮನೆಯಲ್ಲಿ.
ಹಾಂ
ಈ ಚರಂಡಿ ನೀರೆಲ್ಲ ಒಳಗಡೆ ಬಂದರೆ ನಾವು ಹೆಂಗೆ ಊಟ ಮಾಡಬೇಕು, ಹೆಂಗೆ ಮಲಗಬೇಕು ಅಲ್ಲಿ?
ಹ್ಞೂ ಹಾಂ.
ಆಮೇಲೆ ಈ ಥರ ನೀರುಗಳು ಬಂದರೆ ಒಳಗೆಲ್ಲ ನಮಗೆ ಕಾಯಿಲೆಗಳು ಬರ್ತವೆ. ಆಮೇಲೆ ಚರಂಡಿ ನೀರು ಸರ್.
ಇದು ಎಲ್ಲಿದ್ ನೀರು ಬರೋದು ಇದು?
ಮಳೆ ಬಂತು ಅಂದರೆ ಇಲ್ಲಿ ಮಳೆಯಲ್ಲಿಗೆ ಚರಂಡಿಗಳೆಲ್ಲ ತುಂಬಿಡ್ತವೆ, ಫುಲ್ ಆಗಿಬಿಟ್ಟು ಮನೆಗೆಲ್ಲ ನೀರು ನುಗ್ತವೆ.
ಹ್ಞೂ.
ಈ ದೊಡ್ಡ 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 ಮನೆಗಳು ಏನೋ ಮೇಲಿದ್ದವಕ್ಕೆ ನೀರು ಹೋಗಲ್ಲ ಸರ್. ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮನೆಗಳು ಇದ್ದವಾಗೆಲ್ಲ ಒಳಗಡೆ ಎಲ್ಲ ನೀರು ನುಗ್ತವೆ.
ಇಲ್ಲ ಬಡವರು.
ಬಡವ್ರ ಮನೆಗಳು ಸಣ್ಣ ಸಣ್ಣ.
ಹಾಂ, ನಿಮ್ಮ ಹೆಸರು?
ನನ್ನ ಹೆಸರು ಪರಶುರಾಮ್ ಅಂತ ಸರ್.
ಏನು ವರ್ಕ್ ಮಾಡ್ತೀರಾ?
ಸರ್, ನಾನು ಅಟ್ ಪ್ರೆಸೆಂಟಾಗಿ ಮಿಲಿಟ್ರಿ ಸೇವೆ ಸಲ್ಲಿಸಿ ಇವಾಗ 15 ವರ್ಷ ಆಯ್ತು ಸರ್ ಸೇವೆ ಸಲ್ಲಿಸ ಶುರು ಮಾಡಿ.
ಮಿಲಿಟ್ರಿ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ತಿದ್ದೀರಾ?
ಆರ್ಮಿ, ಹೌದು ಸರ್, ಹೌದು.
ಹಾಂ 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 ಹಾಂ.
ಪ್ರೆಸೆಂಟಾಗಿ ವರ್ಕ್ ಮಾಡ್ತೀವಿ ಸರ್ ಕಾಶ್ಮೀರ್ನಾಗ ಇವಾಗ ಡ್ಯೂಟಿ.
ತುಂಬ ಖುಷಿಯಾದ ವಿಷಯ.
ಇವಾಗ ಸರ್ ರಜದಾಗ ಬಂದಿದ್ವಿ ಆ್ಯಕ್ಚುಲಿ.
ಹಾಂ ಹಾಂ
ನಮ್ಮ ತಂದೆಯವ್ರಿಗೆ ಹುಷಾರಿರ್ಲಿಲ್ಲ, ಅದ್ರ ಬೇರೆ.
ಹಾಂ
ಈ ಮಳೆ ಬಂದಮೇಲೆ ತುಂಬಾ ಕಷ್ಟ ಬಂದಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಷ್ಟ ಅನ್ನೋಕ್ಕಿಂತನೂ ಯಾರು ಮನೆ ಸರಿಯಾಗಿ ಮಕ್ಕಳ ಆಗ್ತಿಲ್ಲ, ಊಟ ಮಾಡೋದು, ಅಡುಗೆ ಮಾಡೋದು, ಊಟ ಮಾಡೋದು ಆಗ್ತಿಲ್ಲ.
ಹಾಂ ಹಾಂ
ಆಮೇಲೆ ಮಕ್ಕಳು, ಮೊಮ್ಮಕ್ಕಳು ಎಲ್ಲ ಎಲ್ಲ ಏನಿರ್ತಾರೆ, ಯಾರಿಗೂ ಯಾರಿಗೂ ನೆಮ್ಮದಿಲ್ಲ ಹಂಗೆ ಸರ್. ಈ ಥರ ಇದಾದಮೇಲೆ ಭಾಳ ತೊಂದರೆ ಆಗೈತೆ ಸರ್.
ಹಾಂ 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 ಹಾಂ.
ಸೊ
ಈಗ ನಾವು ಸಂಪೂರ್ಣವಾಗಿ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೇವೆ, ಚಿಂತೆ ಇಲ್ಲದೆ ನಿದ್ದೆ ಮಾಡ್ತಿದ್ದೇವೆ. ಬೆಳಗ್ಗೆ ಎದ್ದು ನಮ್ಮ ನಮ್ಮ ವೃತ್ತಿಗೆ ನಾವು ಹೋಗ್ತೇವೆ ಅಂತ ಹೇಳಿದ್ರೆ, ಭಯಭೀತರಾಗಿ ಭಯ ಇಲ್ಲದೇನೆ ನಾವು ಇವತ್ತು ನಿದ್ದೆಯನ್ನ ಮಾಡ್ತದೇವೆ ಅಂತ ಹೇಳಿದ್ರೆ, ನೆಮ್ಮದಿಯಿಂದ ಜೀವನ ಮಾಡ್ತದೇವೆ ಅಂತ ಹೇಳಿದ್ರೆ, ಅದು ನಿಮ್ಮ ಸೇವೆಯಿಂದ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಪಾಪ ಇಲ್ಲಿ ನಿಮ್ಮ ಮನೆಯಲ್ಲಿ ಈ ಥರ ತೊಂದರೆ ಅಂತ ಹೇಳಿದ್ರೆ ನಿಜಕ್ಕೂ ಅದು ಬಹಳ ಬೇಸರದ ಸಂಗತಿ. ಏನು ಹೇಳ್ತೀರಾ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಿಗೆ?
ಸರ್, ಸಂಬಂಧಪಟ್ಟಂಥ ಅಧಿಕಾರಿಗಳು, ಜನಪ್ರತಿನಿಧಿಗಳು ಯಾರಿದ್ರು ದಯವಿಟ್ಟು ಇಲ್ಲಿ ಬರಬೇಕು. ಬಂದು ಎಲ್ಲರಿಗೂ ನಮ್ಮ ನಮ್ಮ ಮನೇದು ಅಷ್ಟೇ ಅಲ್ಲ ಸರ್, ನಮ್ಮ ಮನೆ ಒಳಗಡೆಯಿಂದ ನೀರು ಬರ್ತಾಯಿದೆ. ಈ ಚರಂಡಿದು ಯಾವುದು ಪ್ಲೀಸ್ ಎಲ್ಲರೂ ಯಾರಾಗಲಿ ಇದು ಬಂದು.
ಹಾಂ.